ದ್ವಿತೀಯ ಪಿಯುಸಿ ಇತಿಹಾಸ ಈಗ ಬರ್ತಾ ಬರ್ತಾ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಕ್ವೆಶನ್ ಕೇಳುವಂತಹ ಒಂದು ಪ್ಯಾಟರ್ನ್ ಮಾದರಿಯನ್ನು ತುಂಬ ಕಠಿಣತೆಗೆ ಒಳಪಡಿಸ್ತಾ ಇದ್ದಾರೆ. ಸೊ ಹೀಗಾಗಿ ಎಲ್ಲ ಪ್ರಶ್ನೆಗಳನ್ನು ಓದ್ಕೋಬೇಕಾಗುತ್ತೆ. ಅದರಲ್ಲೂ ಕೂಡ ಫಿಲ್ಟ್ರೈಸ್ ಮಾಡಿ ಫಿಲ್ಟರ್ ಮಾಡಿ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಷ್ಟೇ ಕೊಡ್ತಾ ಇದ್ದಾನೆ. ಅದರಲ್ಲಿ ಒಂದು ಪ್ರಶ್ನೆ ಯಾವುದಪ್ಪ ಅಂತಂದರೆ ದ್ವಿತೀಯ ಪಿಯುಸಿ ಇತಿಹಾಸ ಮಧ್ಯಕಾಲೀನ ಒಂದು ಇತಿಹಾಸದಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಅಕ್ಬರ್ನ ಸಾಧನೆಗಳನ್ನು ವಿವರಿಸಿ ಅಂತ ಒಂದು ಹತ್ತು ಅಂಕದ ಬಹುಮುಖ್ಯ ಪ್ರಶ್ನೆ ಇದು. ಹೇಳಿಕ್ಕಾಗೋದಿಲ್ಲ, ಇದೇ ಬಂದರೂ ಬಂತು ಎಕ್ಸಾಮಲ್ಲಿ. ಸೊ ಹೀಗಾಗಿ ಈ ಒಂದು ವಿಡಿಯೋದಲ್ಲಿ ಈ ಒಂದು ಕ್ವಶನನ್ನು ಯಾವ ರೀತಿ ಬರೀಬೇಕು, ಹೇಗೆ ಬರೀಬೇಕು, ಹೇಗೆ ಅಪ್ರೋಚ್ ಮಾಡಬೇಕು, ಪಾಯಿಂಟ್ ವೈಸ್ ಎಲ್ಲ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ವಿಡಿಯೋನ ಕೊನೆದಂಗ ನೋಡಿ. ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal education channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ telegram channel ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿ ಪಿ ಡಿ ಎಫ್ ನೋಟ್ಸ್ ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ನಡೀರಿ, ವಿಡಿಯೋನ ಶುರು ಮಾಡೋಣ.
ಅಕ್ಬರ್ನ ಸಾಧನೆಗಳನ್ನು ವಿವರಿಸಿ ಹತ್ತು ಅಂಕದ ಒಂದು ಇಂಪಾರ್ಟೆಂಟ್ ಪ್ರಶ್ನೆ. ಇದನ್ನು ಇಲ್ಲಿ ಒಂದು ಆರರಿಂದ ಎಂಟು ನಿಮಿಷದಲ್ಲಿ ಚರ್ಚೆ ಮಾಡೋಣ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಪೀಠಿಕಾ ಭಾಗದಲ್ಲಿ ಏನಂತ ಬರೆಯುವುದು ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ನೋಡಿ, ಅಕ್ಬರ್ ಮಹಾಶಯ ಅಂತ ಈ ರೀತಿ ಸೆಂಟ್ರಲ್ ಬರೀರಿ, ಸೆಂಟ್ರಲ್ ಬರೀರಿ. ಇದೊಂದು ಪೇಜ್ ಅಂತಂದರೆ ಇಲ್ಲಿಂದ ಕ್ವಶನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇದಿಷ್ಟು ಬೇಗ ಬಿಟ್ಟು ಕ್ವಶನ್ ನಂಬರ್ ಹಾಕಿ ಇಲ್ಲಿ ಅಕ್ಬರ್ ಮಹಾಶಯ ಅಂತ ಬರೆದು ಕ್ವಶನ್ ನಂಬರ್ ಅಕ್ಬರ್ ಮಹಾಶಯ ಅಂತ ಬರೆದು ಕಾಲವನ್ನು ಹಾಕಿ ಹದಿನೈದು ನೂರ ಐವತ್ತಾರರಿಂದ ಹದಿನಾರು ನೂರ ಐದು ಅಂತ ಬರೀರಿ. ಅಲ್ಲಿಂದ ಸ್ಟಾರ್ಟ್ ಮಾಡೋಣ. ಇಲ್ಲಿಂದ ಪೀಠಿಕಾ ಅಂತ ಬರೆದು ಜಲಾಲ್ ಉದ್ ದಿನ್ ಮೊಹಮ್ಮದ್ ಅಕ್ಬರ್ನು ಜಲಾಲ್ ಉದ್ದೀನ್ ಮೊಹಮ್ಮದ್ ಅಕ್ಬರ್ನು ಮೊಘಲರಲ್ಲಿ ಅತ್ಯಂತ ಪ್ರಸಿದ್ಧ ಚಕ್ರವರ್ತಿಯಾಗಿದ್ದು ಉತ್ತಮ ಸೇನಾನಿ, ಸಮರ್ಥ ಆಡಳಿತಗಾರನೂ ಆಗಿದ್ದ. ಅಕ್ಬರ್ನ ಸೈನಿಕ ಸಾಧನೆಗಳು ಒಂದು ಪಾಯಿಂಟ್ ಅಂತ ಹಾಕ್ಬಿಡಿ, ಒಂದನೇ ಪಾಯಿಂಟ್ ಹೋಗೋಣ ಈಗ. ಎರಡನೇ ಪಾಣಿಪತ್ ಕದನ ಹದಿನೈದು ನೂರ ಐವತ್ತಾರು. ಬಂಗಾಳದ ಮೊಹಮ್ಮದ್ ಆದಿಲ್ ಶಾನ ಪ್ರಧಾನಿ ಹೇಮು ಮೊಹಮ್ಮದ್ ಆದಿಲ್ ಶಾನ ಪ್ರಧಾನಿ ಹೇಮು ದೆಹಲಿ ಮತ್ತು ಆಗ್ರಾವನ್ನು ವಶಪಡಿಸಿಕೊಳ್ತಾನೆ. ರಾಜ ವಿಕ್ರಮಾದಿತ್ಯ ಎಂಬ ಬಿರುದನ್ನು ಪಡಿತಾನೆ. ಓಕೆ, ಇದಿಷ್ಟನ್ನು ನೆನ್ಪಿಟ್ಕೊಳ್ಳಿ. ಎರಡನೇ ಪಾಣಿಪತ್ ಕದನ ಬಂಗಾಳದ ಮೊಹಮ್ಮದ್ ಆದಿಲ್ ಶಾನ ಪ್ರಧಾನಿ, ಆದಿಲ್ ಶಾಗೆ ಒಬ್ಬ ಪ್ರಧಾನಿ ಇರ್ತಾನೆ, ಅವನ ಹೆಸರು ಹೇಮು. ದೆಹಲಿ ಮತ್ತು ಆಗ್ರಾವನ್ನು ವಶಪಡಿಸ್ಕೊಳ್ತಾನೆ. ವಶಪಡಿಸ್ಕೊಂಡ ನಂತರ ಏನ್ ಮಾಡ್ತಾನೆ, ರಾಜ ವಿಕ್ರಮಾದಿತ್ಯ ಎಂಬ ಬಿರುದನ್ನು ಪಡಿತಾನೆ, ಪಡ್ಕೊಂಡ. ಸಾವಿರದ ಐದುನೂರ ಐವತ್ತಾರರಲ್ಲಿ ನಡೆದ ಎರಡನೇ ಪಾಣಿಪತ್ ಬೈರಂ ಖಾನ್ ಕದನದಲ್ಲಿ ಹೇಮುವನ್ನು ಸೋಲಿಸಿ ದೆಹಲಿ ಮತ್ತು ಆಗ್ರಾವನ್ನು ಮತ್ತೆ ವಶಪಡಿಸ್ಕೊಳ್ತಾನೆ. ಹದಿನೈದುನೂರ ಐವತ್ತಾರರಲ್ಲಿ ಮತ್ತೆ ಪಾಣಿಪತ್ ಕದನ ಆಗ್ತದೆ. ಎರಡನೇ ಪಾಣಿಪತ್ ಕದನ ಬೈರಂ ಖಾನ್ ಕದನದಲ್ಲಿ ಹೇಮುವನ್ನು ಸೋಲಿಸ್ತಾನೆ. ಪಾಣಿಪತ್ ಬೈರಂ ಖಾನ್ ಕದನದಲ್ಲಿ ಪಾಣಿಪತ್ ಬೈರಂ ಖಾನ್ ಎರಡು ಇದು ಪೂರ್ತಿ ಒಂದೇ ಶಬ್ದ ಇದು. ಹೇಮುವನ್ನು ಸೋಲಿಸಿ ದೆಹಲಿ ಮತ್ತು ಆಗ್ರಾವನ್ನು ಮತ್ತೆ ವಾಪಸ್ ತಗೊಳ್ತಾನೆ. ಗೊಂಡ್ವಾನ್ ದಿಗ್ವಿಜಯ. ಗೊಂಡ್ವಾನ್ ರಾಣಿ ದುರ್ಗಾವತಿ ತನ್ನ ಮಗ ವೀರರಾ ವೀರನಾರಾಯಣನ ರಾಜಪ್ರತಿನಿಧಿಗಾಗಿ ಆಳ್ವಿಕೆ ಮಾಡುತ್ತಿದ್ದಳು. ಅಕ್ಬರ್ ಸೇನೆಯ ವಿರುದ್ಧ ಹೋರಾಡುತ್ತಲೇ ವೀರ ಮರಣ ಹೊಂದಿದಳು. ಇದಿಷ್ಟನ್ನ ಶಾರ್ಟ್ ಆಗಿ ಬರೆದ್ರೆ ಓಕೆ. ಗುಜರಾತ್ ಆಕ್ರಮಣ. ಗುಜರಾತಿನ ಸಂಪತ್ತು ಅಕ್ಬರ್ನ ಆಕರ್ಷಿಸಿತು. ಗುಜರಾತ್ನ ರಾಜ ಮುಜಫರ್ ಶಾನನ್ನ ಸೋಲಿಸಿ ಗುಜರಾತ್ನನ್ನ ಆಕ್ರಮಿಸಿದ. ಇದರ ನೆನಪಾರ್ಥವಾಗಿ ಫತೇಪುರ್ ಸಿಕ್ರಿ ಗುಜರಾತಲ್ಲಿದೆ, ಪ್ರಸ್ತುತದಲ್ಲಿದೆ ಎಂಬ ರಾಜಧಾನಿಯನ್ನು ನಿರ್ಮಿಸ್ತಾನೆ. ಇದಿಷ್ಟಾಯ್ತು.
ಬಂಗಾಳ ಮತ್ತು ಒರಿಸ್ಸಾದ ಆಕ್ರಮಣಗಳು. ಬಂಗಾಳ ರಾಜ್ಯಪಾಲ ದಾವೂದ್ ಖಾನ್ ಸ್ವತಂತ್ರವನ್ನು ಘೋಷಿಸಿಕೊಂಡ ಹಿನ್ನೆಲೆಯಲ್ಲಿ ಅವನನ್ನು ಹತ್ತಿಕ್ಕಿ ಬಂಗಾಳ ಮತ್ತು ಒರಿಸ್ಸಾವನ್ನು ವಶಪಡಿಸಿಕೊಂಡ. ಒಂದನೇದು ಗೊಂಡ್ವಾನ್. ಗೊಂಡ್ವಾನ್ ರಾಣಿಯನ್ನ ಈ ಏನ್ ಮಾಡ್ತಾಳೆ ಗೊಂಡ್ವಾನ್ ರಾಣಿ ಏನ್ ಮಾಡ್ತಾಳೆ ಅಂತಂದ್ರೆ, ವೀರನಾರಾಯಣ ಅಂತ ಒಬ್ಬ ಮಗ ಇರ್ತಾನೆ, ಅವನ ಮಗನನ್ನ ರಾಜ ಮಾಡ್ಬೇಕಂತ ಅವಳು ಅನ್ಕೊಂಡಿರ್ತಾಳೆ. ಬಟ್ ಆಗಲ್ಲ, ಆಕಿ ಅಕ್ಬರ್ ಸೇನೆ ಜೊತೆ ಹೋರಾಡಿ ಹೋರಾಡಿ ಅವಳು ಸತ್ತೋಗ್ತಾಳೆ. ಗುಜರಾತ್, ಗುಜರಾತ್ನಲ್ಲಿ ಅಪಾರ ಸಂಪತ್ತಿರುತ್ತೆ. ಈ ಒಂದು ಸಂಪತ್ತು ಗುಜರಾತಿನ ಗುಜರಾತ್ನಲ್ಲಿ ಇರ್ತಕ್ಕಂಥ ಸಂಪತ್ತು ಅಕ್ಬರನ್ನ ಆಕರ್ಷಿಸುತ್ತೆ. ಆಕರ್ಷಿಸಿದ ತಕ್ಷಣ ಮುಜಫರ್ ಶಾನನ್ನ ಸೋಲಿಸ್ತಾನೆ ಅಕ್ಬರ್. ಸೋಲಿಸಿ ಇದರ ಈ ಸೋಲಿಸಿದ ಒಂದು ನೆನಪಿಗೆ ಫತೇಪುರ್ ಸಿಕ್ರಿ ಎಂಬ ರಾಜಧಾನಿಯನ್ನು ನಿರ್ಮಿಸ್ತಾನೆ. ಬಂಗಾಳ ಮತ್ತು ಒರಿಸ್ಸಾದ ಆಕ್ರಮಣ. ಬಂಗಾಳದ ರಾಜ್ಯಪಾಲ ರಾಜ್ಯಪಾಲ ದಾವೂದ್ ಖಾನ್ ಅಂತ ಇರ್ತಾನೆ, ತನ್ನನ್ನು ತಾನು ಸ್ವತಂತ್ರವನ್ನು ಘೋಷಿಸ್ಕೊಳ್ತಾನೆ. ಅವನನ್ನು ಹತ್ತಿಕ್ಕಿ ಬಂಗಾಳ ಮತ್ತು ಒರಿಸ್ಸಾವನ್ನು ವಶಪಡಿಸ್ಕೊಳ್ತಾನೆ. ಇವಿಷ್ಟು ನಾಲ್ಕು ಪಾಯಿಂಟ್ ನೆನಪಾಯಿತು ಅಂತ ಭಾವಿಸ್ತೇನೆ. ಕಾಬೂಲ್ ಮತ್ತು ಕಾಶ್ಮೀರಗಳ ಸೇರ್ಪಡೆ. ಅಕ್ಬರ್ ಮಲ ಸಹೋದರ ಅಕ್ಬರ್ ಮಲ ಸಹೋದರ ಹಕೀಂ ಮಿರ್ಜಾ ಹಕೀಂ ಮಿರ್ಜಾನ ಮರಣ ನಂತರ ಕಾಬೂಲ್ ಮತ್ತು ಕಾಶ್ಮೀರಗಳನ್ನು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡ. ಅಕ್ಬರ್ನ ಒಬ್ಬ ಮಲ ಸಹೋದರ ಇರ್ತಾನೆ. ಮಲ ಸಹೋದರ ಅಂತಂದ್ರೆ ಎರಡನೇ ತಾಯಿ ಸಹೋದರ ಹಕೀಂ ಮಿರ್ಜಾ. ಆತ ಸತ್ತು ಹೋಗ್ತಾನೆ. ಸತ್ತ ನಂತರ ಕಾಬೂಲ್ ಮತ್ತು ಕಾಶ್ಮೀರಗಳನ್ನು ವಶಪಡಿಸ್ಕೊಳ್ತಾನೆ. ರಜಪೂತ ನೀತಿ. ರಜಪೂತ ನೀತಿ ವಿಶಾಲ ಸಾಮ್ರಾಜ್ಯದ ವಿಸ್ತರಣೆಗಾಗಿ ರಜಪೂತರ ಸಹಕಾರ ಅಗತ್ಯ ಎಂಬ ಒಂದು ಥಾಟ್ ಅವನಿಗೆ ಗೊತ್ತಾಗುತ್ತೆ. ಸೌಹಾರ್ದತೆ ನೀತಿಯನ್ನು ಅನುಸರಿಸ್ತಾನೆ. ಅಂದರೆ ಇಬ್ಬರು ಜೊತೆ ಒಂಥರ ಶಾಂತಿ ಸೌಹಾರ್ದದಿಂದ ಬದುಕುವುದು. ಅವರೊಡನೆ ವೈವಾಹಿಕ ಸಂಬಂಧವನ್ನು ಬೆಳೆಸಿದ. ಅಕ್ಬರ್ ಏನು ಮಾಡ್ತಾನೆ, ಆ ರಾಜರ ಮಗಳನ್ನ ಮದುವೆಯಾಗಲು ಪ್ರಾರಂಭ ಮಾಡ್ತಾನೆ. ಹೇಳ್ತೀನಿ, ಮನಸ್ತಬ್ಧಾರರನ್ನಾಗಿ ನೇಮಕ ಮಾಡಿದನು. ಅಂಬರ್ ರಾಜ ಬಿಹಾರಿ ಮಲ್ಲನ ಜೋಧಾಬಾಯಿಯನ್ನ ವಿವಾಹ ಆಗ್ತಾನೆ ಅಕ್ಬರ್. ಒಂದು ರಣತಂಬೂರ್ನ ರಾಜ ಸರ್ಜನ್ ರಾಯ್, ಕಲಿಂಜ ರಾಜ ರಾಮಚಂದ್ರ, ಜೋಧ್ಪುರ್ ಮತ್ತು ಬಿಕಾನೇರ್ ರಾಜ್ಯಗಳು ಇವನ್ನ ಸಾರ್ವಭೌಮತ್ವವನ್ನು ಒಪ್ತಾರೆ. ಸಾರ್ವಭೌಮತೆಯನ್ನು ಒಪ್ಪದ ಮೇವಾರದ ರಾಜ ಉದಯ್ ಸಿಂಗ್ ಯುದ್ಧ ಮಾಡ್ತಾನೆ, ಸೋಲ್ತಾನೆ. ಅವನ ಮಗ ಮತ್ತೆ ರಾಣಾ ಪ್ರತಾಪ್ ಸಿಂಗ್ ಯುದ್ಧ ಮಾಡ್ತಾನೆ. ಹದಿನೈದುನೂರ ಎಪ್ಪತ್ತಾರರಲ್ಲಿ ಹಳದಿ ಘಾಟ್ ಕದನ ಮತ್ತೆ ಸೋಲ್ತಾನೆ. ಈ ಮೇವಾರ್ ರಾಜ್ಯವನ್ನು ವಶಪಡಿಸ್ಕೊಳ್ತಾನೆ. ಇದಿಷ್ಟು ಗೊತ್ತಾಯ್ತು. ದಂಡಯಾತ್ರೆ. ದಕ್ಷಿಣ ರಾಜ್ಯಗಳಾದ ಬೀದರ್, ಅಹಮದ್ನಗರ, ಬಿಜಾಪುರ್, ಗೋಲ್ಕೊಂಡ ರಾಜ್ಯಗಳು ಅಕ್ಬರ್ನ ಅಧೀನತೆ ಒಪ್ಪಿದವು. ಹದಿನೈದುನೂರ ತೊಂಬತ್ತೈದರಲ್ಲಿ ಅಹಮದ್ನಗರದ ರಾಣಿ ಚಾಂದ್ ಬಿಬಿ ಚಾಂದ್ ಬಿಬಿ ಅಕ್ಬರ್ನ ಸೈನ್ಯದೆದುರು ಸೋತಳು. ದಕ್ಷಿಣ ದಂಡಯಾತ್ರೆ ಮಾಡುವಂಥ ಒಂದು ಸಮ ಸಮಯದಲ್ಲಿ ಅಹಮದ್ನಗರದ ರಾಣಿ ಹದಿನೈದುನೂರ ತೊಂಬತ್ತೈದರಲ್ಲಿ ಯುದ್ಧ ಮಾಡ್ತಾಳೆ. ಆ ಒಂದು ಅಕ್ಬರ್ ಸೇನೆ ಮುಂದೆ ಅವಳು ಸೋಲ್ತಾಳೆ ಅಷ್ಟೇ. ಮುಂದೆ ಹೋಗೋಣ ಈಗ. ಅಕ್ಬರ್ನ ಆಡಳಿತ. ಉತ್ತಮ ಕೇಂದ್ರಾಡಳಿತವನ್ನು ಹೊಂದಿದ್ದ ಅಕ್ಬರನು ಆಡಳಿತದ ಕೇಂದ್ರ ಬಿಂದುವಾಗಿದ್ದನು. ಇವನು ಮಂತ್ರಿ ಮಂಡಲದ ಪ್ರಮುಖ ಮಂತ್ರಿಗಳೆಂದರೆ ವಕೀಲ್, ದಿವಾನ್ ಇ ಇಲಾ, ಮೀರ್ ಬಕ್ಷಿ, ಸದರ್ ಸದರ್ ಉಸ್ ಸದರ್, ಖಾಜಿ. ಇವನ ರಾಜ್ಯವನ್ನು ಹದಿನಾರು ಸಭಾಗಳಾಗಿ ವಿಂಗಡಿಸಿದ್ದವು ವಿಭಾಗಿಸಿದ್ದನು.
ಇದನ್ನು ಇನ್ನೊಂದ್ಸಲ ನೋಡಿ. ಉತ್ತಮ ಕೇಂದ್ರಾಡಳಿತವನ್ನು ಹೊಂದಿದ್ದು ಹೊಂದಿದ್ದು ಅಕ್ಬರ್ನು ಆಡಳಿತದ ಕೇಂದ್ರ ಬಿಂದುವಾಗಿದ್ದನು. ಇವನ ಮಂತ್ರಿ ಮಂಡಲದ ಪ್ರಮುಖ ಮಂತ್ರಿಗಳೆಂದರೆ ವಕೀಲ್, ದಿವಾನ್ ಇ ಅಲಾ, ಮೀರ್ ಬಕ್ಷಿ, ಸದರ್ ಉಸ್ ಸದರ್, ಖಾಜಿ. ಇವನು ಮುಖ್ಯ ಮಂತ್ರಿಗಳು. ಇವರೆಲ್ಲ ಹದಿನಾರು ಸಭಾಗ ಸುಬಾಗಳಾಗಿ ವಿಭಾಗಿಸಿದ್ದ, ಗೊತ್ತಾಯ್ತು. ನೆಕ್ಸ್ಟ್ ನೋಡೋಣ ಈಗ ಮನ್ಸಬ್ದಾರಿ ಪದ್ಧತಿ. ಅಕ್ಬರ್ ಸೈನಿಕ ಮತ್ತು ನಾಗರಿಕ ಆಡಳಿತದಲ್ಲಿ ಮನ್ಸಬ್ದಾರಿ ಎಂಬ ಹೊಸ ಪದ್ಧತಿಯನ್ನು ಜಾರಿಗೊಳಿಸಿದನು. ಮನ್ಸಬ್ ಎಂದರೆ ಶ್ರೇಣಿ ಅಥವಾ ಸ್ಥಾನ ಎಂದರ್ಥ. ಶ್ರೇಣಿ ಎಂದರೆ ನಿರ್ದಿಷ್ಟ ವ್ಯಕ್ತಿಯೊಬ್ಬನ ನಿರ್ದಿಷ್ಟ ಸ್ಥಾನದಲ್ಲಿ ನೆಲೆಗೊಳಿಸುವುದು ಎಂಬುದು ಅರ್ಥ. ಅಕ್ಬರ್ನ ಕಾಲದಲ್ಲಿ ಹತ್ತರಿಂದ ಗರಿಷ್ಠ ಹತ್ತರಿಂದ ಗರಿಷ್ಠ ಹತ್ತು ಸಾವಿರದವರೆಗಿನ ಸೈನಿಕರ ನಿರ್ವಹಣೆ ಮಾಡುವ ಮನ್ಸಬ್ ಮನ್ಸಬ್ದಾರ್ ಶ್ರೇಣಿಗಳಿದ್ದವು. ಮನ್ಸಬ್ದಾರಿ ಪದ್ಧತಿಯು ಜಾಟ್ ಮತ್ತು ಸವಾರನ್ನ ಒಳಗೊಂಡಿತ್ತು. ಇದನ್ನ ಹೇಳ್ತೀನಿ ನೋಡಿ ಈಗ. ಅಂದ್ರೆ ಮನ್ಸಬ್ದಾರಿ ಅಂತಂದ್ರೆ ಇದೊಂಥರ ಹೈರಾರ್ಕಿ ಪದ್ಧತಿ, ಶ್ರೇಣಿ ಪದ್ಧತಿ. ಇಲ್ಲಿ ಹತ್ತರಿಂದ ಗರಿಷ್ಠ ಹತ್ತರಿಂದ ಗರಿಷ್ಠ ಒಂದು ಹತ್ತು ಸಾವಿರದವರೆಗೆ ಯಾರು ಸೈನಿಕರ ನಿರ್ವಹಣೆಗೆ ಒಬ್ಬ ಹೆಡ್ ಚೀಫ್ ಬೇಕಾಗುತ್ತೆ, ಅವನನ್ನ ನೇಮಿಸ್ತಾರೆ. ಅಂತಂದ್ರೆ ಪೂರ್ತಿ ಸಿಸ್ಟಮ್ ಏನಾಗಿರುತ್ತೆ, ಹೈರಾರ್ಕಿ ಸಿಸ್ಟಮ್ ಅಲ್ಲಿ ಇರುತ್ತೆ. ಶ್ರೇಣಿ ಅಥವಾ ಸ್ಥಾನ ಎಂದರ್ಥ. ನಿರ್ದಿಷ್ಟ ವ್ಯಕ್ತಿಯ ಒಬ್ಬವನನ್ನು ನಿರ್ದಿಷ್ಟ ಸ್ಥಾನದಲ್ಲಿ ನೆಲೆಗೊಳಿಸುವುದಕ್ಕೆ ಮನ್ಸಬ್ದಾರಿ ಪದ್ಧತಿ. ಇದು ಅಕ್ಬರ್ನ ಒಂದು ದೃಷ್ಟಿಕೋನದಲ್ಲಿ ಅವನು ಇದನ್ನು ಜಾರಿಗೆ ತಂದಿದ್ದ. ತೊದರ್ಮಲ್ಲನ ಆಡಳಿತ. ತೊದರ್ಮಲ್ಲ ಇವನು ಕಂದಾಯ ಮಂತ್ರಿ ಆಗಿದ್ದ, ಕಂದಾಯ ಆಡಳಿತ. ಹದಿನೈದುನೂರ ಎಂಬತ್ತೊಂದರಲ್ಲಿ ಅಕ್ಬರ್ನು ಭೂ ಕಂದಾಯ ನೀತಿಯನ್ನ ಅವನ ಕಂದಾಯ ಮಂತ್ರಿ ತೊದರ್ಮಲ್ಲ ರೂಪಿಸಿದ್ದ. ತೊದರ್ಮಲ್ಲನ ಕಂದಾಯ ನೀತಿ ಎಂತಲೂ ಬಂದೋಬಸ್ತ್ ಪದ್ಧತಿ ಬಂದೋಬಸ್ತ್ ಪದ್ಧತಿ ತೊದರ್ಮಲ್ಲನ ಕಂದಾಯ ನೀತಿ, ಜಪ್ತಿ ಪದ್ಧತಿ ಹಾಗೂ I E ದಹ ಸಲ್ ಎಂಬ ಹೆಸರುಗಳಿಂದಲೂ ಕರೆಯಲಾಗುತ್ತಿತ್ತು. ನೀವು ಜಸ್ಟ್ ಒಂದು ತೊದರ್ಮಲ್ಲನ ಕಂದಾಯ ಪದ್ಧತಿ ಒಂದು ಮಾರ್ಕ್ಸಿಗೆ ಕ್ವಶನ್ ಕೇಳ್ಬೋದು. ಏನಂತ ಕೇಳ್ತಾರೆ ಅಂತಂದ್ರೆ, ಅಕ್ಬರ್ನ ಪ್ರಸಿದ್ಧ ಕಂದಾಯ ಮಂತ್ರಿ ಯಾರು? ತೊದರ್ಮಲ್ಲ. ಈ ಪದ್ಧತಿಯಲ್ಲಿ ಭೂಮಿಯ ಫಲವತ್ತತೆಯ ಆಧಾರದ ಮೇಲೆ ಭೂಮಿಯ ಪಜೋಲ್, ಪರೌತಿ, ಚಚರ್, ಬಂಜೀರ್ ಎಂದು ಉರ್ಗ್ ವರ್ಗಿಸಿ ಹತ್ತು ವರ್ಷಗಳ ಸರಾಸರಿ ಉತ್ಪಾದನೆಯನ್ನು ಆಧರಿಸಿ ಒನ್ ಥರ್ಡ್ ಭಾಗ ಭೂ ಕಂದಾಯವನ್ನು ನಿಗದಿಗೊಳಿಸಲಾಗ್ತಾ ಇತ್ತು. ಅಂದರೆ ಪೋ ಪೊಲಜ್, ಪರೌತಿ, ಚಚರ್, ಬಂಜರ್ ನಾಲ್ಕು ವರ್ಗದ ಭೂಮಿಗಳನ್ನಾಗಿ ವಿಂಗಡಿಸುವುದು. ಫಲವತ್ತತೆಯ ಆಧಾರದ ಮೇಲೆ ಹತ್ತು ವರ್ಷಗಳ ಸರಾಸರಿ ಉತ್ಪಾದನೆಯನ್ನು ಆಧರಿಸಿ ಒಂದು ಪಾಯಿಂಟ್ ಮೂರರಷ್ಟು ಭೂ ಕಂದಾಯವನ್ನು ನೆಲೆಗೊಳಿಸುವುದು. ಇದು ಅವರ ಒಂದು ಕಂದಾಯ ನೀತಿ. ಸುಗ್ಗಿಯ ಕಾಲದಲ್ಲಿ ಕಂದಾಯ ಅಧಿಕಾರಿಗಳು ರೈತರ ಜಮೀನಿಗೆ ಭೇಟಿ ನೀಡಿ ಅವಶ್ಯಕ ಸಲಹೆ ಸೂಚನೆಗಳನ್ನು ನೀಡುವುದರ ಜೊತೆಗೆ ಸುಲಭ ಕಂತುಗಳಲ್ಲಿ ಪಾವತಿಸಬಹುದಾದ ಸಾಲವನ್ನು ನೀಡಲಾಗುತ್ತಿತ್ತು. ಇದನ್ನ ಬಂದೋಬಸ್ತ್ ಪದ್ಧತಿ ಎಂದು ಕರೀತಾರೆ. ಇವರು ಲೋನನ್ನು ಕೊಡ್ತಿರ್ತಾರೆ ಅವ್ರಿಗೆ, ನೀವು ಯಾವ ರೀತಿ ತುಂಬಬೇಕು ವಾಪಸ್ ಅಂತ. ಅಕ್ಬರ್ನ ಧಾರ್ಮಿಕ ನೀತಿ. ಉದಾರ ಧಾರ್ಮಿಕ ನೀತಿಯನ್ನು ಹೊಂದಿರತಕ್ಕಂಥ ಅಕ್ಬರ್ ಹದಿನೈದು ನೂರ ಅರವತ್ತ್ ಮೂರರಲ್ಲಿ ಹಿಂದೂಗಳ ಮೇಲೆ ಯಾತ್ರಾ ತೆರಿಗೆಯನ್ನು ರದ್ದು ಮಾಡ್ತಾನೆ. ಯಾತ್ರಾ ತೆರಿಗೆ ಜಿಜಿಯಾ ಅಂತ ಕರೀತಾರೆ, ಅದನ್ನು ರದ್ದು ಮಾಡ್ತಾನೆ. ಹದಿನೈದು ನೂರ ಎಂಬತ್ತೊಂದು ಎಂಬತ್ತೆರಡರಲ್ಲಿ ದಿನ್ ಇ ಇಲಾಹಿ ಅಂದರೆ ಆತನ ಒಂದು ಧರ್ಮ ಅದು, ತೌಹೀದ್ ಇ ಇಲಾಹಿ ಎಂಬ ಹೊಸ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ. ಈ ಫತೇಪುರ್ ಸಿಕ್ರಿಯಲ್ಲಿ ಎಲ್ಲ ಧರ್ಮದ ಮುಖಂಡರ ಧಾರ್ಮಿಕ ಚರ್ಚೆಗಳನ್ನು ಏರ್ಪಡಿಸುವ ಸಲುವಾಗಿ ಇಬಾದತ್ ಖಾನ್ನ ನಿರ್ಮಿಸ್ ಇಬಾದತ್ ಖಾನವನ್ನು ನಿರ್ಮಿಸಿಸ್ತಾನೆ. ಇಲ್ಲಿ ನೆಕ್ಸ್ಟ್ ನೋಡೋದಾದ್ರೆ ಅಕ್ಬರ್ನ ಸಾಹಿತ್ಯ ಪೋಷಣೆ, ಅಕ್ಬರ್ನ ಒಂದು ಸಾಹಿತ್ಯ ಪೋಷಣೆ. ಇವನ ಕಾಲದಲ್ಲಿ ರಾಮಾಯಣ, ಮಹಾಭಾರತ, ಅರ್ಥವೇದ, ಲೀಲಾವತಿ, ರಾಜತರಂಗಿಣಿ, ಪಂಚತಂತ್ರ, ನಳದಮಯಂತಿ ಕೃತಿಗಳ ಸಂಸ್ಕೃತದಿಂದ ಪರ್ಷಿಯನ್ ಭಾಷೆಗೆ ತರ್ಜುಮೆಗೊಂಡು ಅಂದರೆ ಟ್ರಾನ್ಸ್ಲೇಟನ್ನು ಮಾಡ್ತಾರೆ, ಒಂದು ಟ್ರಾನ್ಸ್ಲೇಟ್ ಮಾಡ್ತಾರೆ. ಇವನ ಕಾಲದಲ್ಲಿ ಇನ್ನಿತರ ಕೃತಿಗಳೆಂದರೆ ಸೂರ್ದಾಸ್ ಸೂರ್ಸಾಗರ ಕೃತಿ ಬರೀತಾನೆ, ತುಳಸಿದಾಸರ ರಾಮಚರಿತ ಮಾನಸ, ತುಳಸಿದಾಸರ ರಾಮಚರಿತ ಮಾನಸ. ಅದೇ ರೀತಿ ಅಬುಲ್ ಫಜಲ್ ಅಕ್ಬರ್ ನಾಮ ಮತ್ತು ಐನ್ ಇ ಅಕ್ಬರಿಯನ್ನು ಬರೀತಾನೆ. ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಈತನ ಕೊಡುಗೆಗಳನ್ನು ನೋಡೋದಾದರೆ, ಕಲೆ ಮತ್ತು ವಾಸ್ತುಶಿಲ್ಪದ ಕೊಡುಗೆ ಅಕ್ಬರ್ ಅಂಬರ್, ಬಿಕಾನೇರ್, ಜೋಧ್ಪುರ್ಗಳಲ್ಲಿ ಅರಮನೆಯನ್ನು ನಿರ್ಮಿಸಿದ್ದಾನೆ, ಅವು ಪ್ರಸ್ತುತದಲ್ಲಿ ಇವೆ. ಫತೇಪುರ್ ಸಿಕ್ರಿಯಲ್ಲಿ ಪಂಚಮಹಲ್ ಅಂತ ಇದೆ, ಜೋಧಾಬಾಯಿ ಅರಮನೆ ಅದು ಇದೆ, ಬುಲಂದ್ ದರ್ವಾಜ ಅಂತ ಕಟ್ತಾನೆ. ಅದೇ ರೀತಿ ದಿವಾನ್ ಇ ಆಮ್ ಮತ್ತು ದಿವಾನ್ ಇ ಖಾಸ್ ಇದನ್ನು ಆರ್ ಆಗ್ರಾದ ಕೋಟೆಗಳನ್ನು ನಿರ್ಮಿಸ್ತಾನೆ. ಸಂಗೀತಕ್ಕೆ ಈತ ಹೆಚ್ಚು ಪ್ರೀತಿಯನ್ನು ತೋರಿಸ್ತಾನೆ. ನೋಡಿ ಏನು ಮಾಡ್ತಾ ಇದ್ದ ಅಂತಂದರೆ, ಸಂಗೀತ ಅಂತ ಒಂದು ಪಾಯಿಂಟ್ ಹಾಕೊಳ್ಳಿ, ಹದಿನಾಲ್ಕು ಪಾಯಿಂಟ್ ಬರ್ತವೆ ಮೋಸ್ಟ್ಲಿ ಇದರಲ್ಲಿ. ಏನೇನು ಮಾಡಿದ ಅಂತಂದರೆ, ತಾನ್ಸೇನ್, ರಾಮದಾಸ್, ಸೂರ್ದಾಸ್ ಪ್ರಮುಖ ಸಂಗೀತಕಾರರಾಗಿದ್ದರು. ಇವರನ್ನು ಆತ ತನ್ನ ಆಸ್ಥಾನದಲ್ಲಿ ಇಟ್ಕೊಂಡು ಪೋಷಣೆಯನ್ನು ಮಾಡ್ತಾನೆ. ಇದನ್ನು ನೆನ್ಪಿಟ್ಕೋಬೇಕು. ಕೊನೆಯದಾಗಿ ಇದು ಹದಿನೈದನೇ ಪಾಯಿಂಟ್, ಇದಕ್ಕೆ ನಾವೇನಂತ ಕರಿತೀವಿ? ಉಪಸಂಹಾರ. ಅಕ್ಬರ್ ಮೊಘಲರಲ್ಲಿ ಅತ್ಯಂತ ಪ್ರಸಿದ್ಧನಾಗಿದ್ದನು. ಇವನ ಆಕರ್ಷಕ ವ್ಯಕ್ತಿತ್ವ ಹೊಂದಿದ್ದು, ಅನಕ್ಷರಸ್ಥನಾಗಿದ್ದನು. ಅಪೂರ್ವ ಗ್ರಹಣ ಶಕ್ತಿ, ಜ್ಞಾಪಕ ಶಕ್ತಿಯನ್ನು ಹೊಂದಿದ್ದು, ಹಲವಾರು ವಿಷಯಗಳ ಪಾಂಡಿತ್ಯವನ್ನು ಹೊಂದಿದ್ದ. ಉತ್ತಮ ದಿಗ್ವಿಜಯ ಮಾತ್ರವಲ್ಲದೆ ಉತ್ತಮ ರಾಜನೀತಿ ತಜ್ಞನೂ ಆಗಿದ್ದ. ಆದ್ದರಿಂದ ಇವನನ್ನು ಅಕ್ಬರ್ ಮಹಾಶಯನ್ನು ಕರೆಯಲಾಗಿದೆ. ಇದಿಷ್ಟನ್ನು ಬರೆದ್ರೆ ಹತ್ತು ಮಾರ್ಕ್ಸ್ ನಿಮಗೆ ಸಿಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಅಂತ ಭಾವಿಸ್ತಾ ಇದ್ದೇನೆ. ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂದು ಸಲ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಈ ಒಂದು ಪಿ ಡಿ ಎಫನ್ನು ಕೊಡ್ತಾ ಇದ್ದೇನೆ, ಹೋಗಿ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಆಗಿ ಪಿ ಡಿ ಎಫ್ ನೋಟ್ಸನ್ನು ತಗೊಳ್ಳಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ನಿಮ್ಗೆ ಯೂಸ್ ಆಗುತ್ತೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಇಂಪಾರ್ಟೆಂಟ್ ಕ್ವಶನನ್ನು ಡಿಸ್ಕಷನ್ ಮಾಡೋಣ. ಧನ್ಯವಾದ ಸ್ನೇಹಿತರೆ.